Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ಅಂದರೆ ಶಿವಸ್ವಾಮಿಗೆ ಅಂಕಿತವಾದ ಅದ್ಭುತವಾದ ಒಂದು ದಿನ ಅಂತ ಹೇಳ್ತೀವಿ. ಸತತವಾಗಿ ಯಾರಿಗೆ ಕಷ್ಟಗಳು, ಕಾರ್ಪಣ್ಯಗಳು, ಬಾಧೆಗಳು, ಕಣ್ಣೀರು ಇದೆಲ್ಲವೂ ಇರುತ್ತೋ ಅವರು ತಪ್ಪದೆ ಅಭಿಷೇಕವನ್ನು ಮಾಡಿ 5 ಸೋಮವಾರಗಳು ಈ ರೀತಿ ಮಾಡಿದ್ರೆ ನೋಡಿ, ಜಲಾಭಿಷೇಕ ಮಾಡಿದ್ರು ಆಯಿತು, ಕ್ಷೀರಾಭಿಷೇಕ ಮಾಡಿದ್ರು ಆಯಿತು, ನಿಮ್ಮ ಶಕ್ತಿಯ ಅನುಸಾರ ಸ್ನೇಹಿತರೆ. ನಿಮ್ಗೆ ಏನಾದರೂ ಹಾಲೆಲ್ಲ ತಗೊಂಡು ಬರೋದಕ್ಕಾಗೋದಿಲ್ಲ, ಕಷ್ಟ ಇರುತ್ತೆ ಅಕ್ಕ ಅಂತ ಹೇಳಿದ್ರೆ ನೀವು ಆರಾಮಾಗಿ ಶುದ್ಧವಾದ ನೀರನ್ನು ತಗೊಂಡೋಗಿದ್ದೆ ವಿಭೂತಿ ಏನಾದರೂ ಇದ್ದರೆ ನೀವು ಆ ವಿಭೂತಿಯನ್ನು ಹಾಕಿ ಹಚ್ಚಬಹುದು, ಇಲ್ಲಾಂದರೆ ನೀವು ಹಾಗೆ ಅಭಿಷೇಕವನ್ನು ಮಾಡ್ಕೊಂಡು ಬರಬಹುದು. ಜಲಾಭಿಷೇಕ ಯಾರು ಸತತವಾಗಿ 5 ವಾರಗಳು ಮಾಡ್ತಾರೋ ಅವರ ಇಷ್ಟಾರ್ಥಗಳನ್ನು ಆ ತಂದೆ ನೆರವೇರಿಸಿ ಕೊಡುವಂಥದ್ದಾಗುತ್ತೆ. ಈ ದಿನ ನಮಗೆ ಅಷ್ಟಮಿ ಕೂಡ ಇರೋದ್ರಿಂದ ಮನೆಯನ್ನು ಶುಚಿ ಮಾಡಬೇಕು ಸ್ನೇಹಿತರೆ. ಯಾವಾಗಲೂ ಅಷ್ಟೇ ನಾವು ವಾರದಲ್ಲಿ ಮೊದಲನೇ ದಿನ ಸೋಮವಾರ ಆಗಿರೋದ್ರಿಂದ ಆ ದಿನವನ್ನು ಕೂಡ ತುಂಬ ಚೆನ್ನಾಗಿ ನಾವು ಆ ಒಂದು ರಿಸೀವ್ ಮಾಡಿಕೊಂಡ್ರೆ ವಾರ ಪೂರ್ತಿ ನಮ್ಮ ಮನೆಯಲ್ಲಿ ಅಷ್ಟೇ ವೈಬ್ರೇಷನ್ ಅನ್ನೋದು ಇರುತ್ತೆ. ಆದ ಕಾರಣ ಮನೆಯಲ್ಲಿ ದೀಪ ಹಚ್ಚಬೇಕು. ಹಾಗೆ ಪುಟ್ಟದಾಗಿ ನಾವು ಈ ರೀತಿಯ ಕೆಲಸಗಳನ್ನು ಮಾಡಿಕೊಂಡಾಗ ಅಷ್ಟಮಿ ತಿಥಿ ಅಂದರೆ ವಾರಾಹಿ ದೇವಿಗೆ ತುಂಬ ಪ್ರೀತಿಕರವಾದ ದಿನ. ಒಂದು ಕಾಲಭೈರವಾಷ್ಟಮಿ ಅಂತ ಕೂಡ ಕರಿತೀವಿ. ಅಂದರೆ ಕಾಲಭೈರವನಿಗೆ ಪೂಜೆಯನ್ನು ಮಾಡುವಂಥದ್ದು. ಕಾಲಭೈರವ ಯಾರು? ಈಶ್ವರ ಸ್ವಾಮಿಯ ಮತ್ತೊಂದು ರೂಪ ಸ್ನೇಹಿತರೆ. ಅದಕ್ಕೋಸ್ಕರನೇ ಎಷ್ಟು ವಿಶೇಷತೆ ಇದೆ ನೋಡಿ. ಸೋಮವಾರ ಕೂಡಿ ಬಂದಿದೆ, ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯ ಹತ್ತಿರ ಇರುವ ತುಳಸಿ ಗಿಡಕ್ಕೆ ಇದೊಂದನ್ನು ಚೆಲ್ಲಿ ಸಾಕು. ತುಳಸಿ ಮಾತೆಯನ್ನು ಎಷ್ಟು ಪೂಜೆ ಮಾಡ್ತೀವೋ ಅಷ್ಟು ನಾವು ಶಿವಸ್ವಾಮಿಗೆ ತುಂಬ ಹತ್ತಿರ ಆಗ್ತೀವಿ. ಆ ತಂದೆಗೆ ಪ್ರಸನ್ನಗೊಂಡು ನಾವು ಯಾವಾಗಲೂ ಅಷ್ಟೇ ನಮ್ಮ ಕಷ್ಟಗಳನ್ನು ದೂರ ಮಾಡುವಂಥದ್ದು. ಯಾಕಂದರೆ ವಿಷ್ಣು ಸ್ವಾಮಿ, ಶಿವಸ್ವಾಮಿ ಇಬ್ಬರೂ ಅಷ್ಟೇ ಅವರ ಭಕ್ತಾದಿಗಳನ್ನು ಎಂದಿಗೂ ಕಷ್ಟ ಕೊಡೋದಿಲ್ಲ, ನೋವು ಕೊಡೋದಿಲ್ಲ, ಬಾಧೆಗಳನ್ನು ಕೊಡೋದಿಲ್ಲ. ಆ ತಂದೆಯನ್ನು ನಾವು ಪ್ರಾರ್ಥನೆ ಮಾಡಿದ್ರೆ ಸಾಕು, ತುಂಬ ಸರಳ ವಿಧಾನದಲ್ಲೇ. ಹಾಗೂ ವಾರಾಹಿ ದೇವಿಗೆ ಅಷ್ಟಮಿ ತಿಥಿ ಅಂದರೆ ಎಲ್ಲಿಲ್ಲದ ಶಕ್ತಿ ಅನ್ನೋದು ಇರುತ್ತೆ. ರಾತ್ರಿ ಜಾಸ್ತಿ ಆಗ್ತಾ ಆಗ್ತಾ ಅಂದರೆ 7 ಗಂಟೆಯ ಮೇಲೆ ಇನ್ನಷ್ಟು ಶಕ್ತಿ ಅನ್ನೋದು ಜಾಸ್ತಿ ಆಗೋದ್ರಿಂದ ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಸದಾಕಾಲ ಏನು ಆ ತಾಯಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ಎಷ್ಟೋ ಜನಕ್ಕೆ ವಾರಾಹಿ ದೇವಿಯ ಬಗ್ಗೆ ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಅಕ್ಕ, ನೀವು ತಿಳಿಸ್ಕೊಟ್ಟ ಮೇಲೆ ಆ ತಾಯಿಯ ಮಂತ್ರಗಳನ್ನು ನಾವು ಹೇಳ್ಕೊಂಡ್ವಿ, ನಮ್ಮ ಲೈಫಲ್ಲಿ ನಿಜವಾಗ್ಲೂ ಮಿರಾಕಲ್ಲೇ ಆಯಿತು ಅಂತಂದ್ಬಿಟ್ಟು. ಯಾರಿಗೋ ಏನು ಸ್ನೇಹಿತರೆ, ನಾನು ಪ್ರತಿನಿತ್ಯ ದಿನ ಸ್ಟಾರ್ಟ್ ಆಗೋದೇ ಆ ತಾಯಿಯ ಹೆಸರಿಂದ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಯಾಕಂದರೆ ಆ ತಾಯಿನೇ ನನಗೆ ಎಲ್ಲನೂ ಕೂಡ. ಈಗ ನಾನೊಂದು ರೀತಿ ಸ್ಥಾನ ಮಾನ ಎಲ್ಲವೂ ಕೂಡ ಇದೆ ಅನ್ನೋದಾದರೆ ಆ ತಾಯಿಯ ಭಿಕ್ಷೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ನಂಬಿ ನೀವು ಕೂಡ ಮಾಡಿ. ಎಷ್ಟೋ ಕಷ್ಟಗಳನ್ನು ಆ ತಾಯಿ ನಮ್ಮ ಹತ್ರ ಕೂಡ ಬರೋದಕ್ಕೆ ಬಿಡೋದಿಲ್ಲ. ನಾವೇನಾದರೂ ನಂಬಿಕೆಯಿಂದ ಮಾಡಿಕೊಂಡ್ರೆ ಮಾತ್ರ. ನಿಮ್ಮ ಮನೆಯ ಹತ್ತಿರ ತುಳಸಿ ಗಿಡ ಏನಾದರೂ ಇದ್ದರೆ ತುಳಸಿ ಮಾತೆಯನ್ನು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಪೂಜೆಯನ್ನು ಮಾಡಿದ್ರೆ ಅಥವಾ ನೀವು ಪೂಜೆ ಮಾಡದೇ ಇದ್ದರೂ ಕೂಡ ಮನೆಯ ಹತ್ತಿರ 2, 3, 4 ಎಷ್ಟಾದರೂ ಬೆಳೆಸ್ಕೊಳ್ಬಹುದು. ತುಳಸಿ ಗಿಡಕ್ಕೆ ಲೆಕ್ಕ ಇಲ್ಲ. ಆ ತಾಯಿ ದಿನದಲ್ಲಿ 24 ಗಂಟೆಯಲ್ಲಿ 22 ಗಂಟೆಗಳು ನಮಗೆ ಆಕ್ಸಿಜನ್ನನ್ನು ರಿಲೀಸ್ ಮಾಡುವಂಥದ್ದು. 5 ನಿಮಿಷ ಯಾರು ತುಳಸಿ ಮಾತೆಯ ಹತ್ತಿರ ಕುತ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾರೋ ಅವರಿಗೆ ತುಂಬ ಚೆನ್ನಾಗಿರುತ್ತೆ. ನಮಗೇನಾದರೂ ಕಣ್ಣೀರಾಗ್ತಾ ಇರ್ತೀವಿ, ನೋವಿರುತ್ತೆ, ಕಷ್ಟ ಇರುತ್ತೆ, ಬಾಧೆ ಇರುತ್ತೆ ಅಂದ್ಕೊಳ್ಳಿ. ಅಂತಹ ಸಂದರ್ಭಗಳಲ್ಲಿ ತುಳಸಿ ದೇವಿಯ ಹತ್ತಿರ ನೀವೊಂದು ಪುಟ್ಟದಾಗಿ ದೀಪ ಹಚ್ಚಿಬಿಟ್ಟಿದೆ ಕುತ್ಕೊಳ್ಳಿ ಒಂದು 5 ನಿಮಿಷ. ನೀವು ಏನು ಮಾಡಬೇಡಿ, ಕುತ್ಕೊಂಡು ನೋಡಿ ನಿಮಗೆ ಎಷ್ಟು ಸಮಾಧಾನ ಆಗುತ್ತೆ ಅನ್ನೋದಾದರೆ ನೀವೇ ನೋಡಬಹುದು. ಈ ರಾತ್ರಿಗೆ ಅಂದರೆ ನೀವು ಸಂಜೆಯ ಮೇಲೆ ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಳಿ. ಸಂಜೆ ಒಂದು 6 ಗಂಟೆಗೆ ಮಾಡಿಕೊಂಡ್ರು ಕೂಡ ಸಂಧ್ಯಾಕಾಲದಲ್ಲಿ ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮಿ ಗೋವುಗಳ ಜೊತೆ ಮನೆಗೆ ಬರುವಂಥದ್ದು. ಅಂತಹ ಸಮಯದಲ್ಲಿ ಒಂದು ಸ್ವಲ್ಪ ನೀರನ್ನು ತಗೊಳ್ಳಿ. ನೀವು 2 ಚಿಟಿಕೆ ಅಷ್ಟು ಕುಂಕುಮ ಹಾಕಿದ್ರೆ ಸಾಕು, ಜಾಸ್ತಿ ಹಾಕೋದು ಬೇಡ. ಸ್ವಲ್ಪ ಸಾಸಿವೆಯನ್ನು ಹಾಕಬೇಕು. ಈ ಸಾಸಿವೆ ಅನ್ನೋದು ನಮ್ಮ ಹಣಕಾಸಿನ ಆರ್ಥಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥದ್ದು, ಕೆಟ್ಟ ದೃಷ್ಟಿಗಳಿಂದ ನಮ್ಮನ್ನು ಕಾಪಾಡುವಂಥದ್ದು. ಯಾರು ಅಕ್ಕಪಕ್ಕದಲ್ಲಿ ನಮ್ಮ ಸಂಬಂಧಿಕರು ಯಾರೇ ಆಗಿರಬಹುದು, ನಮ್ಮ ಮೇಲೆ ಕೆಟ್ಟ ದೃಷ್ಟಿಗಳು ಅಂದರೆ ಇವರು ಬೆಳೆದು ಬಿಡ್ತಾರೆ, ಚೆನ್ನಾಗಾಗ್ಬಿಡ್ತಾರೆ, ಆ ಥರ ಏನಾದರೂ ಇದ್ದರೆ ಅವರು ಏನೇ ಒಂದು ಅಸೂಯೆ ಪಟ್ಟರು ಕೂಡ ಅದು ನಮ್ಮ ಹತ್ರ ಬರೋದಿಲ್ಲ. ಸ್ವಲ್ಪ ಹಾಕಿ ಸಾಸಿವೆ, ಸ್ವಲ್ಪ ನೀವು ಪಚ್ಚ ಕರ್ಪೂರನಾದರೂ ಹಾಕಿ ಅಥವಾ ನಿಮ್ಮ ಮನೆಯಲ್ಲಿ ಬಳಸುವ ಕರ್ಪೂರನಾದರೂ ಹಾಕಿ, ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟಿದೆ ತುಳಸಿ ಗಿಡದ ಮೇಲೆ ಪ್ರೋಕ್ಷಣೆ ಮಾಡಿ ಸಾಕು. ನೋಡಿ ಹಾಗೆ ಯಾವ ಥರ ಇರುತ್ತೆ ಅಂತ, ತುಂಬ ಚೆನ್ನಾಗಿರುತ್ತೆ. ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಈ ದಿನ ಅಷ್ಟಮಿ ತಿಥಿ ಆಗಿರೋದ್ರಿಂದ ವಾರಾಹಿ ದೇವಿಯ ತುಂಬ ಶಕ್ತಿಶಾಲಿಯಾದಂಥ ಒಂದು ರೆಮಿಡಿಯನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಒಂದು ಗಾಜಿನ ಲೋಟ ತಗೊಳ್ಳಿ. ಯಾರಿಗ ಹಣಕಾಸಿನ ಸಮಸ್ಯೆ ಇರುತ್ತೆ ಅಥವಾ ತಂದೆ ಮಕ್ಕಳು ಯಾವಾಗಲೂ ಕಿತ್ಲಾಡ್ತಾ ಇರ್ತಾರೆ ನೋಡಿ, ಅಥವಾ ಗಂಡ ಹೆಂಡ್ತಿ ಸುಮಾರು ಜನ ನಾವು ನೋಡ್ತಾ ಇರ್ತೀವಿ ಸ್ನೇಹಿತರೆ, ಎಷ್ಟೇ ದೊಡ್ಡ ಮಕ್ಕಳಾಗಿದ್ರೂ ಕೂಡ ಅವ್ರ ಮುಂದೆನೇ ಜಗಳ ಮಾಡ್ತಾ ಇರುವಂಥದ್ದು, ಹೆಂಡತಿಗೆ ಬೈಯುವಂಥದ್ದು. ಯಾರ ಮನೆಯಲ್ಲಿ ನಿಜವಾಗ್ಲೂ ಹೆಣ್ಣು ಮಕ್ಕಳನ್ನ ಯಾರು ತುಂಬ ಅಗೌರವದಿಂದ ನಡೆಸ್ಕೊಳ್ತಾರೆ ನೋಡಿ, ಅವ್ರು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ದರೂ ಕೂಡ ಕೆಳಗಡೆ ಬಿದ್ದೋಗ್ತಾರೆ, ಕಷ್ಟ ಜಾಸ್ತಿ ಆಗುತ್ತೆ. ಯಾಕಂದರೆ ಹೆಣ್ಣು ಮಕ್ಕಳು ಅನ್ನೋದು ಒಂದು ಶಕ್ತಿನೇ, ನಾವು ಯಾವುದಕ್ಕೂ ಕಡಿಮೆ ಅಂತ ಹೇಳೋಕ್ಕೆ ಬರಲ್ಲ ಹೆಣ್ಮಕ್ಳಿಗೆ. ಎಲ್ಲ ರೀತಿಯಲ್ಲೂ ಕೂಡ ಅವರು ನಮ್ಮವರು ನಮ್ಮದು ಅಂತಂದ್ಬಿಟ್ಟು ಪ್ರತಿನಿತ್ಯ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಅವ್ರ ಬಗ್ಗೆ ಅವರು ಯೋಚನೆ ಮಾಡೋದು ತುಂಬಾ ಕಡಿಮೆ ಇರುತ್ತೆ.
ನಿಸ್ವಾರ್ಥವಾಗಿ ಒಂದು ಕೆಲಸ ಮಾಡುವಂಥದ್ದು, ಪ್ರೀತಿಯಿಂದ ನಡೆದುಕೊಳ್ಳುವಂಥದ್ದು ಅದು ಹೆಣ್ಣು ಮಕ್ಕಳು. ಅದಕ್ಕೋಸ್ಕರ ಹೆಣ್ಣು ಮಕ್ಕಳು ಯಾವುದೇ ಒಂದು ರೀತಿಯಲ್ಲಿ ಕಷ್ಟ ನೋವುಗಳು ಪಡಬಾರ್ದು ಅನ್ನೋದಕ್ಕೆ ಅವ್ರಿಗೆ ಒಂದು ಮರ್ಯಾದೆಯನ್ನು ಕೊಟ್ಟು ಮನೆಯಲ್ಲಿ ನಡೆಸ್ಕೊಳ್ಳಿ. ಇನ್ನು ಈ ರೆಮಿಡಿಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಗಾಜಿನ ಲೋಟ ತಗೊಳ್ಳಿ, ಶುದ್ಧವಾದಂಥ ನೀರನ್ನು ಅದರಲ್ಲಿ ಹಾಕ್ಕೊಂಡು ಅಕ್ಕಿಯನ್ನು ಹಾಕಬೇಕು. ನಾವು ಅಕ್ಕಿಯನ್ನು ಬೇಯಿಸ್ತೀವಿ ನೋಡಿ ಅನ್ನಕ್ಕಾಗಿ, ಅದೇ ತಗೊಳ್ಳಿ, ಸ್ವಲ್ಪ ತಗೊಳ್ಳಿ, ಜಾಸ್ತಿ ಏನೂ ಇಲ್ಲ. ನಾವು ಅಕ್ಕಿಯಿಂದ ಮಾಡಿಕೊಳ್ಳುವ ರೆಮಿಡಿಗಳು ಅನ್ನಪೂರ್ಣೇಶ್ವರಿ ಸದಾಕಾಲ ನಮ್ಮ ಮನೆಯಲ್ಲಿರ್ತಾಳೆ. ಅನ್ನಪೂರ್ಣೇಶ್ವರಿ ಮನೆಯಲ್ಲಿದ್ದರೆ ನಮಗೆ ಯಾವಾಗಲೂ ಅಷ್ಟೇ ದವಸ ಧಾನ್ಯಗಳಿಗೆ, ದುಡ್ಡಿಗೆ, ಆರೋಗ್ಯಕ್ಕೆ ಯಾವುದಕ್ಕೂ ಕೂಡ ಕೊರತೆ ಆಗೋದಿಲ್ಲ. ಇನ್ನು 1 ರೂಪಾಯಿ, 1 ರೂಪಾಯಿ ಅನ್ನೋದು ಮಹಾಲಕ್ಷ್ಮಿಗೆ ಸಂಕೇತ. ಆ ತಾಯಿಗೆ ನಾವು ಈ ಚಿಲ್ಲರೆ ಕಾಸುಗಳಿಂದ ಪರಿಹಾರನ ಮಾಡಿಕೊಂಡಾಗ ದೊಡ್ಡ ಸಮಸ್ಯೆಗಳು ನಿವಾರಣೆ ಆಗುವಂಥದ್ದು. 1 ರೂಪಾಯಿಯನ್ನು ನಿಮ್ಮ ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಬೇಕು, ಈ ರೀತಿ ನಮಗೆ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸುವಂಥ. ನಿಮ್ಮ ಮನೆಯಲ್ಲಿ ಯಾರು ಸರಿಯಾಗಿ ನಿಮ್ಮ ಮಾತು ಕೇಳೋದಿಲ್ಲ ಅಥವಾ ಸಂಪಾದನೆ ಮಾಡೋದಕ್ಕೆ ಅವ್ರಿಗೆ ಮನಸ್ಸು ಬರೋದಿಲ್ಲ, ಯಾವಾಗಲೂ ಕಾಲಹರಣ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರು ಏನಾದರೂ ನಿಮ್ಮ ಮನೆಯಲ್ಲಿ ಇದ್ದರೆ, ಮಕ್ಕಳಾಗಿರಬಹುದು, ಗಂಡ ಆಗಿರಬಹುದು, ನೀವು ಆರಾಮಾಗಿ ಅವ್ರು ಮಲಗುವ ಜಾಗದಲ್ಲಿ ತಲೆ ಯಾವ ಕಡೆ ಬರುತ್ತೋ ಆ ಕಡೆ ನೋಡಿ ಇಡಬೇಕು. ಕಾಲು ಇಡುವ ಜಾಗದಲ್ಲಿ ಇಡಬಾರ್ದು ಇದನ್ನು. ಈ ಥರ ನೀವು ಇಟ್ಬಿಟ್ಟು ಮಾರನೇ ದಿನ ಅದನ್ನು ಎಲ್ಲಾದರೂ ಗಿಡಗಳ ಹತ್ರ ಹಾಕಿ ಆ 1 ರೂಪಾಯಿನ ತಗೊಂಡೋಗಿ ಯಾರಿಗಾದರೂ ಕೊಡಬಹುದು. ಇಷ್ಟೇ. ಇದನ್ನು ನೀವು ಅಷ್ಟಮಿ ತಿಥಿಯ ದಿನ ರಾತ್ರಿ ಮಾಡಿಕೊಂಡಾಗ ನಿಮ್ಮೆಲ್ಲ ಸಮಸ್ಯೆಗಳು ಕೂಡ ದೂರ ಆಗುತ್ತೆ ಸ್ನೇಹಿತರೆ. ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.